ಎಲ್ರಿಗೂ ನಮಸ್ತೆ. ಸಂವಿಧಾನ ಸವಿರುಚಿ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಆತ್ಮೀಯರೇ, ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕದಲ್ಲಿ ನಡೆದಂತಹ ಸ್ವಾತಂತ್ರ್ಯಕ್ಕಾಗಿನ ವಿವಿಧ ಚಳುವಳಿಗಳನ್ನ ನೋಡೋಣ. ತಮ್ಗೆಲ್ಲ ಗೊತ್ತು, ಏನು ಭಾರತದಲ್ಲಿ ಸ್ವತಂತ್ರ ಚಳುವಳಿ ಹೋರಾಟ ಏನು ಆರಂಭವಾಗಿತ್ತು, ಆ ಸಂದರ್ಭದಲ್ಲಿ ಕರ್ನಾಟಕದಿಂದನೂ ಕೂಡ ಸಾಕಷ್ಟು ಸ್ವಾತಂತ್ರ್ಯ ಹೋರಾಟಗಾರರು ವಿಶೇಷ ಕೊಡುಗೆಯನ್ನ ನೀಡ್ತಾರೆ. ಕರ್ನಾಟಕದ ಪ್ರದೇಶದಾದ್ಯಂತ ಅನೇಕ ಏನು ಬ್ರಿಟಿಷ್ ವಿರೋಧಿ ಚಳುವಳಿಗಳು ನಡೀತಾವೆ. ಸ್ವಾತಂತ್ರ್ಯ ಹೋರಾಟದ ಒಂದು ಕಿಚ್ಚು ಕರ್ನಾಟಕದ ಅನೇಕ ಪ್ರದೇಶಗಳಲ್ಲಿ ವಿವಿಧ ರೂಪವನ್ನ ಪಡೆದಿರ್ಕೊಳ್ಳ ಪಡೆದುಕೊಂಡಿರತ್ತೆ. ಸೊ ಅಂತಹ ಪ್ರಶ್ನೆಗಳನ್ನ ಇಲ್ಲಿ ನೀಡಲಾಗಿದೆ ಮತ್ತು ಸುಳುವುಗಳನ್ನು ಕೂಡ ಕೆಲವು ಕಡೆ ನೀಡಲಾಗಿದೆ. ಅದನ್ನ ಬಳಸಿಕೊಂಡು ತಾವು ಉತ್ತರಗಳನ್ನ ಹೇಳಬೇಕು. ಮೊದಲನೇ ಪ್ರಶ್ನೆ, ತನ್ನ ಸೂರನ್ನು ತಾನೇ ನಿರ್ಮಿಸಿಕೊಳ್ಳುತ್ತೇನೆ ಎಂದು ನಿರ್ಧರಿಸಿದಂತಹ ಸ್ವತಂತ್ರಗೊಂಡ ಸ್ವತಂತ್ರವೆಂದು ಸಾರಿ ತನ್ನ ಸೂರನ್ನ ತಾನೇ ನಿರ್ಮಿಸಿಕೊಳ್ಳುತ್ತೇನೆ ಎಂದು ನಿರ್ಧರಿಸಿ ಸ್ವತಂತ್ರವೊಂದು ಸ್ವತಂತ್ರವೆಂದು ಘೋಷಿಸಿಕೊಂಡಂತಹ ಮೊದಲ ಗ್ರಾಮ. ಎರಡನೇ ಪ್ರಶ್ನೆ, ವಿದುರ ನೀತಿ ವಿಫಲವಾದಾಗ ಹೋರಾಟಕ್ಕಿಳಿದ ಜನರ ಊರಿದು. ದಕ್ಷಿಣ ಭಾರತದ ಜಲಿಯನ್ ವಾಲಾಬಾಗ್ ಎಂದೇ ಈ ಊರನ್ನ ಕರೆಯಲಾಗಿದೆ. ಹಾಗಿದ್ರೆ ಆ ಊರು ಯಾವುದು? ಬ್ರಿಟಿಷರ ಬೇಗೆಯಿಂದ ಬೆಂದ ಜನರು ಚಳುವಳಿಗಿಳಿದರು. ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಬಲಿ ಬಲಿದಾನ ಮಾಡಿದ ಆರು ಹೋರಾಟಗಾರರ ಹೆಸರಿನಲ್ಲಿ ಸ್ಮಾರಕ ಈಗಲೂ ಇದೆ. ಹಾಗಿದ್ರೆ ಯಾವ ಘಟನೆ ಇದು? ನಾಲ್ಕನೇ ಪ್ರಶ್ನೆ, ಬ್ರಿಟಿಷರ ಒತ್ತಡಕ್ಕೆ ಎದೆಗುಂದದೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರ ವಿರುದ್ಧ ದಂಗೆಯಲ್ಲಿ ಭಾಗವಹಿಸಿದ ಊರು ಯಾವ ಊರು? ನಮ್ಮ ರಾಜ್ಯದ ಕರ್ನಾಟಕದ ಯಾವ ಊರು? ಮುಂದಿನ ಪ್ರಶ್ನೆ, ಅಂಕೆ ಇಲ್ಲದಂತೆ ಭಾರತೀಯರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದ ಬ್ರಿಟಿಷರನ್ನು ಎದುರಿಸಿದ ಉಪ್ಪಿನ ಸತ್ಯಾಗ್ರಹ ಕರ್ನಾಟಕದ ಬಾರ್ಡೋಲಿ ಎಂದೇ ಪ್ರಸಿದ್ಧವಾದಂತಹ ಒಂದು ಪ್ರದೇಶದಲ್ಲಿ ನಡೆಯಿತು. ಅದು ಯಾವ ಪ್ರದೇಶ? ಕರಾವಳಿಯ ಯಾವ ಪ್ರದೇಶದಲ್ಲಿ ನಡೆಯಿತು? ಆರನೇ ಪ್ರಶ್ನೆ, ತಮ್ಮ ಹಕ್ಕುಗಳಿಗಾಗಿ ಶಿವನನ್ನು ಬೇಡದೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ರೈತರು ಚಳುವಳಿ ಹೂಡಿದರು. ನಂತರ ಧ್ವಜ ಸತ್ಯಾಗ್ರಹದ ಅಂಗವಾಗಿ ಈ ಊರಿನಲ್ಲಿ ಧ್ವಜವನ್ನು ಹಾರಿಸಿದ ಕಾರಣಕ್ಕೆ ನೂರಾರು ಹೋರಾಟಗಾರರನ್ನು ಬಂಧಿಸಲಾಯಿತು. ಆ ಘಟನೆ ಯಾವುದು? ಏಳನೇ ಪ್ರಶ್ನೆ, ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಬ್ರಿಟಿಷರ ರೈತ ವಿರೋಧಿ ನೀತಿಗಳಿಂದಾಗಿ ರೈತರ ದಂಗೆ ಕೇರಿ ಕೇರಿಯಲ್ಲೂ ನಡೀತು. ಆ ಘಟನೆ ಯಾವುದು?
ಮುಂದಿನ ಪ್ರಶ್ನೆ, ನೂರು ವರ್ಷಗಳ ಹಿಂದೆ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದ ಏಕೈಕ ಅಧಿವೇಶನ ನಡೆದದ್ದು ಈ ಬೆಳ್ಳಗಿನ ನಗರದಲ್ಲಿ, ಅದು ಯಾವುದು? ಮುಂದಿನ ಪ್ರಶ್ನೆ, ಸ್ವಾತಂತ್ರ್ಯ ಚಳವಳಿಯ ಜೊತೆಗೆ ಏಕೀಕರಣದ ಚಳವಳಿಯ ಧಾರೆಯೂ ಬೆಸೆದುಕೊಂಡಿದ್ದಂತಹ ಊರು ಯಾವ ಊರು? ಹತ್ತನೇ ಪ್ರಶ್ನೆ, ಸ್ವಾತಂತ್ರ್ಯ ಬಂದ ನಂತರವೂ ಈ ಸಂಸ್ಥಾನದಲ್ಲಿ ಹೋರಾಟ ಮುಂದುವರಿತು. ಭಾರತ ಗಣರಾಜ್ಯವನ್ನು ಸೇರಲು ಜನರು ಮೈಮನವನ್ನು ತ್ಯಾಗ ಮಾಡಿದರು. ಸೊ ಅಂತಹ ಘಟನೆ ಯಾವುದು? ಸೊ ಈ ಹತ್ತು ಘಟನೆಗಳನ್ನ ಆ, ಇಲ್ಲಿ ನಿಮ್ಗೆ ಉತ್ತರವಾಗಿ ನೀಡಲಾಗಿದೆ. ತಮ್ಮ ಉತ್ತರಗಳೊಂದಿಗೆ ಇವುಗಳನ್ನ ನೀವು ತಾಳೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.